ಬೇರೆ ಕಡೆ ಏನು ಮಾಡ್ತಾರೆ, ಮುದ್ದೆ ತಿರುಗಿಸುವಾಗ ಎಣ್ಣೆ ಹಾಕುವಂಥದ್ದು, ಡಾಲ್ಡಾ ಹಾಕುವಂಥದ್ದು ಮಾಡ್ತಾರೆ. ನಾವು ಪ್ಯೂರ್ ನಂದಿನಿ ತುಪ್ಪನೇ ಬಳಕೆ ಮಾಡಿ ಎಷ್ಟು ಬೇಕಷ್ಟು ಅಲ್ಲಿ ಒಳಗೆ ಕಸ್ಟಮರ್ ಬಂದು ಕೂತ್ ಕೂತ್ ಮೇಲೆ ಬೇಕಾದ್ರೆ ಅವ್ರಿಗೆ ಮುದ್ದೆ ಬೇಕಂದ್ರೆ ರೆಡಿ ಮಾಡಿಕೊಡ್ತೀವಿ, ಫ್ರೆಶ್ ಆಗಿರಬೇಕು ಅನ್ನೋದು.
ಚಿಕನ್ ಮಸಾಲ, ಇದು ಚಾಪ್ಸು, ತಲೆ ಮಾಂಸ.
ಹ್ಮ್ ಹ್ಮ್ ಹಾ, ತಲೆ ಮಾಂಸ.
ಹಾಂ ಹೌದು, ತಲೆ ಮಾಂಸ.
ಓಕೆ.
ಇದು ನಾಟಿ ಕುರ್ಮ, ಇದೇ ಸ್ಪೆಷಲ್ ಹೋಟ್ಲಿಗೆ.
ಹಾಂ ಹ್ಮ್ ಹ್ಮ್
ಇದು ಮಟನ್ ಕುರ್ಮ, ಬೋಟಿ ಫ್ರೈ, ಇದು ಕೀಮಾ, ಇದು ಲಾಸ್ಟ್ಗೆ ರಸಮ್.
ಹ್ಮ್ ಓಕೆ. ಅಂದ್ರೆ ಒಂದಿನಕ್ಕೆ ಎಷ್ಟು ಚಿಕನ್ ಬೇಕಾಗುತ್ತೆ, ಎಷ್ಟು ಮಟನ್ ಬೇಕಾಗುತ್ತೆ?
ಬೆಳ್ಳುಳ್ಳಿ ಕಬಾಲ್ ಕಬಾಬ್ ಚಂದ್ರನ್ ನೋಡಿದ್ರಲ್ಲ, ಇವರು ನೀರುಳ್ಳಿ ಕಬಾಬ್ ಚಂದ್ರಣ್ಣ.
ನೀರುಳ್ಳಿ ಕಬಾಬ್ ಚಂದ್ರಣ್ಣ, ಏನು ಸ್ಪೆಷಲ್ ನೀರುಳ್ಳಿದು?
ಇವ್ರ ಕೈ ರುಚಿ ಮೇಡಮ್, ನೀವು ಒಂದ್ಸರಿ ತಿಂದರೆ ನೀವು ಪದೇ ಪದೇ ನಮ್ಮ ಹೋಟ್ಲಲ್ಲೇ ಬಂದು ತಿನ್ನೋಕ್ಕೊಂದು ಆ ಥರ ಅಷ್ಟು ಟೇಸ್ಟು. ನಮ್ದು ಯಾವುದೇ ಒಂದು ಪದಾರ್ಥಗಳಿಗೂ ಅಷ್ಟೇ ಈ ಟೇಸ್ಟಿ ಪೌಡ್ರನ್ನ ಬಳಸೋಲ್ಲ, ಮತ್ತು ಹೊರಗಿಂದ ಯಾವುದೇ ಒಂದು ಮಸಾಲ ಪೌಡ್ರ್ಗಳು ನಾವು ತರಿಸಲ್ಲ. ನಾವೇ ಅದನ್ನು ಒಣ ಹಾಕುವಂಥದ್ದು, ಮೇಲೆ ಒಣಗಾಕ್ತೀವಿ ಅದನ್ನು.
ಇದನ್ನ ರೆಡಿ ಮಾಡ್ಕೋತೀವಿ.
ಇದೇನಿದು ತಂದಿರಲ್ಲ?
ಬಿರಿಯಾನಿ ಪೌಡರು, ಈ ಬಿರಿಯಾನಿ ಮಸಾಲ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಈ ಪ್ರತಿಯೊಂದು ಇದೊಂದು ಹದಿನೈದು ಹದಿನಾರು ಥರ ಐಟಮ್ ಹಾಕ್ತೀವಿ ಇದಕ್ಕೆ.
ಓಕೆ.
ಚ ಸೋಂಪು, ಪ್ರತಿಯೊಂದು ಹದಿನೈದು ಹದಿನಾರು ಥರ ಐಟಮ್ ಹಾಕಿ ಇದನ್ನು ಒಂದು ಸ್ವಲ್ಪ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೋತೀವಿ.
ಹ್ಮ್ ಹ್ಮ್
ಬಿರಿಯಾನಿ ಪೌಡರ್ ಇದು. ಧನಿಯಾ.
ಜನ್ಮಭೂಮಿ ನನಗೆ ಕರಾವಳಿ ಆಗಿರ್ಬೋದು, ಆದರೆ ಕರ್ಮಭೂಮಿ ನನಗೆ ಬೆಂಗಳೂರು. ಇವತ್ತು ಅಷ್ಟೇ ತಂದೆ ತಾಯಿನ ಪ್ರೀತಿನ ಕಳ್ಕೊತಾರೆ ಮಕ್ಕಳು. ಮಕ್ಕಳು ಅಷ್ಟೇ ತಂದೆ ತಾಯಿಗಳ ಒಂದು ಪ್ರೀತಿ ಕಳ್ಕೊತಾರೆ, ತಂದೆ ತಾಯಿಗಳು ಅಷ್ಟೇ ಮಕ್ಕಳು ಪ್ರೀತಿನ ಕಳ್ಕೊತಾರೆ. ಪಾಪ ಒಂದು ಒಳ್ಳೆ ದಿನ, ಹಬ್ಬ ಹರಿದಿನ ಬಂದ್ರು ಅಷ್ಟೇ ಅವ್ರ ಮಕ್ಕಳ ಜೊತೆ ಸಂಭ್ರಮ ಮಾಡೋಕ್ಕಾಗಲ್ಲ.
ಸಣ್ಣ ಪುಟ್ಟ ಹೋಟೆಲಲ್ಲಿ ವೆಯ್ಟರ್ ಆಗಿ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೋಟೆಲ್ ಇಂಡಸ್ಟ್ರಿ ನಡೆಸ್ತಾ ಇದ್ದಾರೆ. ನೀವು ನೋಡ್ಬೋದು ನನ್ನ ಮುಂದೆ hotel New Prashanth, hotel Grand Meridian, ಅದು ಬೆಂಗಳೂರಂತ ರಾಜಧಾನಿಯಲ್ಲಿ ಹಲವಾರು ಬ್ರಾಂಚ್ ಓಪನ್ ಮಾಡಿದ್ದಾರೆ. ಇವತ್ತು ಉದ್ಯಮಿನ ಕಥೆನ ಹೇಳ್ತಾ ಇದ್ದೀನಿ. ಅವರೇ ಮಂಗಳೂರಿನ ಭರತ್ ಶೆಟ್ಟಿ. ಬನ್ನಿ, ಎಲ್ರಿಗೂ ಭರತ್ ಶೆಟ್ಟಿ ಬದುಕಿನ ಕತೆಗೆ ಸ್ವಾಗತ. ಅವ್ರ ಹತ್ರನೇ ಕತೆ ಕೇಳೋಣ. Thank you. ನಮಸ್ತೆ ಸರ್.
ನಮಸ್ತೆ.
ಡಿಜಿಟಲ್ ಮಾಧ್ಯಮದ ವೀಕ್ಷಕರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರೇ ಭರತ್ ಶೆಟ್ಟಿ. ನಿಮ್ಮ ಕಥೆನ ನಮ್ಮ ವೀಕ್ಷಕರು ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಫಸ್ಟೇ ಇಂಟ್ರೋದಲ್ಲೇ ನೋಡಿ ಹೌದಾ ಅಂತ ಆಶ್ಚರ್ಯವಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ರೀತಿಯಾದಂಥ ಒಂದು ರಾಜಧಾನಿಯಲ್ಲಿ ಹೋಟೆಲ್ ಇಡೋದೇ ತುಂಬಾ ಕಷ್ಟ. ಅದರ ಸಾಕಷ್ಟು ಬ್ರಾಂಚ್ಗಳನ್ನ ನೀವು ಸ್ಥಾಪನೆ ಮಾಡಿದ್ದೀರಾ. ಇದರಿಂದ ಎಷ್ಟು ಸರ್ಕಸ್ ಇರುತ್ತೆ, ಸ್ಟ್ರಗ್ಲಿಂಗ್ ಇರುತ್ತೆ, ಎಷ್ಟು ಹೋರಾಟದ ಬದುಕಿರುತ್ತೆ ಅಂತ ನಿಮ್ಗಷ್ಟೇ ಗೊತ್ತಿರುತ್ತೆ. ನಿಮ್ಮ ಕತೆ ನಮ್ಮ ವೀಕ್ಷಕರಿಗೆ ಒಂದ್ ರೀತಿ ಸ್ಫೂರ್ತಿ. ಏನಾದ್ರು ಹೊಸದಾಗಿ ಏನಾದ್ರು ಜೀವನದಲ್ಲಿ ಮಾಡ್ಬೇಕು ಅಂದವ್ರಿಗೆ ನಿಜವಾಗ್ಲೂ ಒಂದ್ ರೀತಿ ಪಾಸಿಟಿವ್ ವೈಬ್ ಸಿಗುತ್ತೆ.
ಖಂಡಿತ ಮೇಡಮ್.
ಹಾಟ್ ಸೀಟಲ್ಲಿ ಕೂತಿದ್ದೀರಾ, ಹೇಗ್ ಅನ್ಸುತ್ತೆ ಹಾಟ್ ಸೀಟ್ ಇವಾಗ?
ಇದು ಈ ಹೋಟೆಲ್ ಉದ್ಯಮ ಅನ್ನೋದು ಒಬ್ಬ ತಂದೆಗೆ ಇಡೀ ಜೀವಮಾನದಲ್ಲಿ ಮಗಳಾಗ್ಲಿ ಮ ಮಗನ್ನ ಮದುವೆ ಮಾಡಿದಾಗ ಎಷ್ಟು ಪ್ರೆಷರ್ ಇರುತ್ತೋ ಅಷ್ಟು ದೈನಂದಿನ ದಿನಗಳಲ್ಲಿ ಒಬ್ಬ ಹೋಟೆಲ್ ಮಾಲೀಕನಿಗೆ, ಅಂದರೆ ನನಗಂತಲ್ಲ, ಇಲ್ಲಿ ಪ್ರತಿ ಇಡೀ ರಾಜ್ಯದಲ್ಲಿ ಆಗಲಿ ಇಡೀ ದೇಶದಲ್ಲಿ ಯಾರೇ ಒಬ್ಬ ಹೋಟೆಲ್ ನಡೆಸ್ತಾ ಇದ್ದಾರೆ ಅಂದರೆ ಅವರಿಗೆ ಒಂದು ತಂದೆ ಸ್ಥಾನದಲ್ಲಿ ಡೈಲಿ ಮಗಳ ಮದುವೆನ ಇಲ್ಲ ಮಗನ ಮದುವೆ ಮಾಡುವಷ್ಟು ಹೊಣೆಗಾರಿಕೆ ಆತನ ಮೇಲೆ ಇರುತ್ತೆ. ಆ ಜವಾಬ್ದಾರಿನ ನಾವು ಹೊತ್ಕೊಂಡಿದ್ವಿ. ಇದು ಬರೀ ಜವಾಬ್ದಾರಿ ಅನ್ನೋಕ್ಕಿಂತನೂ ಒಂದಷ್ಟು ಜನ ನಮ್ಮನ್ನು ಒಂದು ಬಯಸಿ ಬಂದವರಿಗೆ ಒಳ್ಳೆ ಥರ ಒಂದು ಫುಡ್ ಕೊಡುವಂಥದ್ದು ಮತ್ತು ನೀಟಾಗಿ ಸರ್ವ್ ಮಾಡುವಂಥದ್ದು, ಗ್ರಾಹಕರೇ ದೇವರು ಅಂತ ಒಂದು ತಿಳ್ಕೊಂಡು ನಡೆಸ್ತಿರುವಂಥ ಸಂಸ್ಥೆ. ಇದ್ರ ಜೊತೆ ಜೊತೆಗೆ ಒಂದಷ್ಟು ಜನರು ಯುವಕರಿಗೆ ನಮ್ಮಿಂದ ಒಂದು ದಾರಿದೀಪ ಆಗಲಿ, ಅವ್ರ ಮನೆ ಬೆಳಕು ಬೆಳಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಅನ್ನ ಹಾಕುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಮೇಡಮ್.
ದೊಡ್ಡ ನಮಸ್ಕಾರ ಸರ್. ನಿಜವಾಗ್ಲೂ ಎಷ್ಟು ನಮಸ್ತೆ ಹೇಳಿದ್ರು ಸಾಲದು, ಯಾಕೆಂದ್ರೆ ಅನ್ನ ಹಾಕೋದಿದೆಯಲ್ಲ ಅದು ನಿಜವಾಗ್ಲೂ ಎಲ್ಲರ ಕೈಯಿಂದ ಸಾಧ್ಯ ಇಲ್ಲ. ನೀವಂತ ಕೆಲಸನ ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಹಲವಾರು ಜನರಿಗೆ ಇಲ್ಲಿ ಬಂದಾಗ ರುಚಿ ರುಚಿಯಾಗಿ ಅಡುಗೆನ ಬಡಿಸ್ತಾ ಇದ್ದೀರಾ. ಬನ್ನಿ ನಿಮ್ಮ ಹೋಟೆಲ್ ಒಂದ್ ರೀತಿ ಟೂರ್ ಮಾಡೋಣ.
ಖಂಡಿತ ಖಂಡಿತ ಬನ್ನಿ ಬನ್ನಿ ಮೇಡಮ್.
ಆಕ್ಚುಲಿ Bharath Shetty ಯಾರು, ಏನು Bharath Shetty ಹಿನ್ನೆಲೆ ನಮ್ಮ ವೀಕ್ಷಕರಿಗೆ ಒಂದ್ಸತಿ ಮತ್ತೆ ರೀಕಾಲ್ ಮಾಡ್ತೀನಿ. ನಿಮ್ಮ ಚೈಲ್ಡ್ಹುಡ್ ಜರ್ನಿಯಿಂದ ಇಲ್ಲಿವರೆಗೂ ಇವತ್ತಿನ ಸೀರೀಸ್ ಆಫ್ ಎಪಿಸೋಡ್ ಹೇಳ್ತಾ ಹೋಗ್ಬೇಕು ಸರ್.
ಸರಿ ಮೇಡಮ್, ಆಯ್ತು.
ನೀವು ಕರಾವಳಿಯವರು, ಕರಾವಳಿಲಿ ಯಾವ ಊರು?
ಹೌದು, ಮಂಗಳೂರು.
ಹ್ಮ್ ಮಂಗಳೂರಲ್ಲಿ ಏನು ನಿಮ್ಮ ತಂದೆ ತಾಯಿ ಹಿನ್ನೆಲೆ, ನಿಮ್ಮ ಬ್ಯಾಕ್ ಗ್ರೌಂಡು?
ಬ್ಯಾಕ್ಗ್ರೌಂಡ್ ಅಂದರೆ ತುಂಬ ಬಡ ಕುಟುಂಬದಿಂದ ಬಂದವನು.
ಹ್ಮ್
ಬೆಂಗಳೂರು ಅನ್ನೋದು ಒಂದು ನನ್ನ ಒಂದು ಜರ್ನಿಯಲ್ಲಿ ತುಂಬ ಅದ್ಭುತವಾಗಿ ನನಗೆ ಬೆಂಬಲ ಕೊಟ್ಟು, ನಾನು ಯಾವಾಗಲೂ ಋಣಿಯಾಗಿರ್ಬೇಕಾಗ್ತದೆ ಆಗುತ್ತೆ ಬೆಂಗಳೂರಿಗೆ. ಇದು ನನಗೆ ಏನು ಹೇಳ್ತಲ್ಲ, ಜನ್ಮಭೂಮಿ ನನಗೆ ಕರಾವಳಿ ಆಗಿರ್ಬೋದು, ಆದರೆ ಕರ್ಮಭೂಮಿ ನನಗೆ ಬೆಂಗಳೂರು. ಯಾಕಂದರೆ ಇಲ್ಲಿ ನಾನು ಬಂದು ಸಾಕಷ್ಟು ಗಳಿಸ್ಕೊಂಡಿದ್ದೀನಿ. ಕೆಲವರು ನೋಡಿರ್ಬೋದು, ಈ ಕೋವಿಡ್ ಟೈಮಲ್ಲಿ ಬೆಂಗಳೂರನ್ನ ಬಿಟ್ಟು ಹೋಗುವಾಗ ಸಾಕಷ್ಟು ಜನ ಬೆಂಗಳೂರನ್ನ ಬೈಕೊಂಡು ಹೋದ್ರು.
ಹೌದು.
ಅದಾಗಬಾರ್ದು. ನಾನು ಏನಿಲ್ಲ, ಝೀರೋ ಇದ್ದೆ. ಬೆಂಗಳೂರು ಬಂದ ಮೇಲೆ ಸಾಕಷ್ಟು ಗಳಿಸ್ಕೊಂಡಿದ್ದೀನಿ ಮೇಡಮ್.
ಹಾ ಹಾ
ಇಲ್ಲಿ ಎಲ್ಲವೂ ಕೊಟ್ಟಿದೆ ನನಗೆ, ಒಳ್ಳೆ ಒಂದು ಕುಟುಂಬ ಕೊಟ್ಟಿದೆ, ಇಲ್ಲಿ ಜನರ ಪ್ರೀತಿ ಕೊಟ್ಟಿದೆ, ಮತ್ತು ಜೀವನ ನಡ್ಸೋಕ್ಕೆ ಏನೇನು ಬೇಕು ಅಷ್ಟು ಸೌಕರ್ಯನೂ ನನಗೆ ಬೆಂಗಳೂರು ಕೊಟ್ಟಿದೆ ಮೇಡಮ್.
ಕರಾವಳಿಯಿಂದ ಬೆಂಗಳೂರಿಗೆ ಬಂದಿದೆ ಹೇಗೆ?
ಅಂದರೆ ನಾವು ಮೂಲ ಬಂದು ಮಂಗಳೂರವರು. ಮಂಗಳೂರಲ್ಲಿ ಹೆಂಗಂದರೆ ಈ ಏನು ಒಂದು ಈ ಅಲ್ಲಿರುವಂಥ ರಾಜಕಾರಣಿಗಳು, ನಾನು ಉಳ್ಳಾಳ ಕ್ಷೇತ್ರದಿಂದ ಬಂದವನು. ಅಲ್ಲಿ ಸಾಕಷ್ಟು ವರ್ಷಗಳಿಂದನೂ ಅಷ್ಟೇ ಅಲ್ಲಿ ಒಂದು ಕೆಲಸಕ್ಕಾಗಲಿ ಒಂದು ಏನೇ ಒಂದು ಕೆಲಸ ಕಾರ್ಯಗಳು ಸಿಗ್ಬೇಕಂದ್ರೆ ಊರು ಬಿಡಬೇಕು ಎಷ್ಟೋ ಜನ.
ಅಂದ್ರೆ ಉಳ್ಳಾಳ ಅಂದ್ರೆ ರಾಣಿ ಅಬ್ಬಕ್ಕ.
ಎಸ್, ಹೌದು, ಅಂತ ವೀರವನಿತೆಯ ನಾಡಲ್ಲಿ ಹುಟ್ಟಿದವನು ನಾನು. ಅಲ್ಲೇನಂದರೆ ಯಾವುದೇ ಒಂದು ಕೆಲಸ ಒಂದು ಯುವಕರಿಗೆ ಏನೇ ಎಜುಕೇಷನ್ ಕಂಪ್ಲೀಟ್ ಆದ್ರೂ ಅಲ್ಲಿ ಉದ್ಯೋಗ ಇಲ್ಲ. ನಾವೆಲ್ಲ ಒಂದು ಹೊರದೇಶಕ್ಕೆ ಹೋಗಬೇಕು, ಇಲ್ಲ ಊರು ಬಿಟ್ಟು ಬಂದು ಇಲ್ಲಿ ಯಾವ್ದಾದ್ರು ಒಂದು ಹೋಟ್ಲುಗಳಲ್ಲಿ ಕೆಲಸ ತಗೋಬೇಕು, ಇಲ್ಲ ಏನೇ ಉದ್ಯಮ ಅಂದರೂ ಬೆಂಗಳೂರಿಗೆ ಬರಬೇಕು, ಇಲ್ಲ ಬಾಂಬೆಗೆ ಹೋಗ್ಬೇಕು, ಇಲ್ಲ ವಿದೇಶಕ್ಕೆ ದುಬೈಗೆ ಹೋಗ್ಬೇಕು. ಎಷ್ಟೇ ಯುವಕರು ಮಂಗಳೂರಲ್ಲಿ ಇವತ್ತು ಅಷ್ಟೇ ಅದೊಂದು ಕೊರತೆ ಇದೆ. ಅಲ್ಲಿ ಒಂದು ಉದ್ಯೋಗದ ಅವಕಾಶಗಳು ಒದಗಿ ಬರಬೇಕು. ಅಲ್ಲಿ ರಾಜಕಾರಣಿಗಳು ಇದಕ್ಕೆ ಮುತುವರ್ಜಿ ವಹಿಸ್ಬೇಕು. ಎಷ್ಟೋ ಜನ ಇವತ್ತು ಅಷ್ಟೇ ತಂದೆ ತಾಯಿನ ಪ್ರೀತಿನ ಕಳ್ಕೊತಾರೆ ಮಕ್ಕಳು. ಮಕ್ಕಳು ಅಷ್ಟೇ ತಂದೆ ತಾಯಿಗಳ ಒಂದು ಪ್ರೀತಿ ಕಳ್ಕೊತಾರೆ, ತಂದೆ ತಾಯಿಗಳು ಅಷ್ಟೇ ಮಕ್ಕಳು ಪ್ರೀತಿನ ಕಳ್ಕೊತಾರೆ. ಪಾಪ ಒಂದು ಒಳ್ಳೆ ದಿನ ಹಬ್ಬ ಹರಿದಿನ ಬಂದ್ರು ಅಷ್ಟೇ ಅವ್ರ ಮಕ್ಳ ಜೊತೆ ಸಂಭ್ರಮ ಮಾಡೋಕ್ಕಾಗಲ್ಲ, ಮತ್ತು ಮಕ್ಕಳನ್ನ ಬೆಳೀತಿರುವಾಗ ನೋಡೋಕ್ಕಾಗಲ್ಲ. ಏನೇ ಒಳ್ಳೆ ಕೆಲಸಗಳು ಕಾರ್ಯಗಳು ಬಂದಾಗ ಮಕ್ಕಳನ್ನ ಎಲ್ಲೋ ವಿದೇಶದಲ್ಲಿರ್ತಾರೆ, ಅವರು ಆ ಒಂದು ಕಾಯಿಲೆ ಏನೇ ಒಂದು ಬಂದ್ರು ಅಷ್ಟೇ ಅಲ್ಲಿ ಸ್ಪಂದನೆಗಳು ಸಿಗ್ತಿಲ್ಲ, ತಾಯಿ ಪ್ರೀತಿನ ಕಳ್ಕೊತಿದ್ದಾರೆ. ಮಂಗಳೂರಿನ ಎಕ್ಸ್ಪೆಷಲಿ ಕರಾವಳಿ ಯುವಕರು ಇದರಲ್ಲಿ ನಾನು ಒಬ್ಬ ಊರು ಬಿಟ್ಟು ಅಲ್ಲಿ ಕೆಲಸ ಸಿಕ್ಕಿಲ್ಲ ಅಂತ ಊರು ಬಿಟ್ಟು ಬಂದೆ. ಈ ಬೆಂಗಳೂರು ನನ್ನ ಕೈ ಹಿಡಿತು, ಎಲ್ಲವೋ ಕೊಡ್ತು.
ಆ, ಎಷ್ಟು ಏಜ್ ಆಗಿತ್ತು ನಿಮ್ಗೆ ಅವಾಗ?
ನಾನು ಕಾಲೇಜ್ ಮುಗಿಸ್ಕೊ ಬಂದಿದ್ದೆ. ಅಂದರೆ ಇಲ್ಲಿ ಬಂದು ಕಾಲೇಜ್ ನೈಟ್ ಡೇ ವರ್ಕ್ ಮಾಡ್ತಿದ್ದೆ, ಡೇ ಟೈಮಲ್ಲಿ ಕಾಲೇಜ್ ಹೋಗ್ತಿದ್ದೆ.
ಏನ್ ವರ್ಕ್ ಮಾಡ್ತಾ ಇದ್ರಿ ಡೇ ಟೈಮಲ್ಲೆಲ್ಲ?
ನಾನು ಅವಾಗ ಟಾಟಾ ಇಂಡಿಕಾಮಲ್ಲಿದ್ದೆ.
ಹ್ಮ್
ನೈಟು ಪ್ಯಾಟ್ರೋಲಿಂಗ್ ಮಾಡುವಂಥದ್ದು ಎಲ್ಲ ಇಂಥದ್ದು ಹೇಳ್ತಾರಲ್ಲ, ಆಡು ಮುಟ್ಟದ ವಸ್ತು ಇಲ್ಲ ಅಂತ, ಆ ಥರ ನಾನು ಮಾಡಿದಿರೋಂಥ ಕೆಲಸ ಇಲ್ಲ, ಎಲ್ಲ ಥರದ್ದು ಕೆಲಸಗಳು ಮಾಡಿದ್ದೀನಿ.
ಹ್ಮ್ ಹಾಗಾದ್ರೆ ಹೋಟೆಲಲ್ಲೂ ಕ್ಲೀನರ್ ಆಗಿ ಕೆಲಸ ಮಾಡಿದ್ರಾ?
ಎಲ್ಲವೂ ಎಲ್ಲವೂ ಮಾಡಿದ್ದೀನಿ, ಎಲ್ಲವೂ ಮಾಡಿದ್ದೀನಿ.
ಓಕೆ ಓಕೆ, ಎಷ್ಟು ವರ್ಷ ಆ ರೀತಿ ಕೆಲಸಗಳನ್ನ ಮಾಡಿದ್ರಿ ಎಲ್ಲಾ ಫೀಲ್ಡಲ್ಲಿ ಈ ಹಂತಕ್ಕೆ ಬರ್ಬೇಕು ಅಂತ ಹೇಳಿದ್ರೆ?
ಈಗ ಒಂದು ಸರಿ ಸುಮಾರು ಒಂದು ಸಣ್ಣ ವಯಸ್ಸಿಂದನೂ, ಒಂದು ಮೂರನೇ ಕ್ಲಾಸಿಂದನೂ ನನ್ನ ಕ ನಿರಂತರವಾಗಿ ಕಷ್ಟ ಅನ್ನೋದು ಬೆನ್ಬಿಡದೆ ಬಂದಿರುವಂಥದ್ದು. ಅದನ್ನೆಲ್ಲ ನಿಭಾಯಿಸ್ಕೊಂಡು ಒಂದು ಹಂತಕ್ಕೆ ಬಂದು ನೆಲೆಯಾಗಿದ್ದೀನಿ.
ಇವಾಗ ಬ್ಯಾಂಗ್ಳೂರಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋಟೆಲ್ ಸ್ಥಾಪನೆ ಮಾಡ್ಬೇಕಂದ್ರೆ ಇನ್ವೆಸ್ಟ್ಮೆಂಟ್ ಬೇಕು. ಆ ಇನ್ವೆಸ್ಟ್ಮೆಂಟ್ ಎಲ್ಲ ಒಂದ್ಸಿದ್ ಹೇಗೆ? ಫಸ್ಟ್ ಯಾವ ಬ್ರಾಂಚ್ ಸ್ಟಾರ್ಟ್ ಮಾಡಿದ್ರಿ?
ಫಸ್ಟು ಇದೊಂದು ನ್ಯೂ ಹೋಟೆಲ್ ನ್ಯೂ ಪ್ರಶಾಂತ್ ಅನ್ನೋದು ನಾಲ್ಕೈದು ಜನ ಕಟ್ಟಿರುವಂಥ ಒಂದು ಒಳ್ಳೆಯ ಒಂದು ಸಂಸ್ಥೆ. ವಿಜಯ್ ಕುಮಾರ್ ಆಗಲಿ ಆ ಥರ ಸುಮಾರು ಜನ ಇದ್ದರು. ಅವರೆಲ್ಲ ಈ ಕೋವಿಡ್ ಟೈಮಲ್ಲೆಲ್ಲ ದೂರ ಆದಮೇಲೆ ಆ ಏನು ಕೆಲಸ ಕಾರ್ಯಕ್ಕೆ ಯುವಕರಿದ್ದರು. ಆ ಯುವಕರು ದಾರಿ ತಪ್ಪಬಾರ್ದು, ಅವರು ಈ ಒಂದು ಸಂಸ್ಥೆನ ಹರಿಸ್ಕೊಂಡು ಜೀವನ ನಡೆಸಬೇಕು, ಹಾಗಾಗಿ ಮತ್ತೆ ಆ ಸಂಸ್ಥೆನ ನಾವು ಕಟ್ಟಬೇಕಂತ ನಾನಾಗಲಿ, ಅರುಣ್ ಕುಮಾರ್ ಅಂತ ಒಬ್ರು ಇದ್ದಾರೆ ನನ್ನ ಒಂದು ಹಿತೈಷಿಗಳು, ಮತ್ತು ವೆಲ್ ವಿಷರು, ಬ್ಯಾಕ್ ಸಪೋರ್ಟರ್ಸ್ ಎಲ್ಲ ಅವರೇ ಅವರು, ಮತ್ತು ರಾಜು ಅಂತ ಇದ್ದಾರೆ, ರಾಜು ಸರ್ ಅಂತ, ಅವರೆಲ್ಲ ಪ್ಲ್ಯಾನ್ ಮಾಡಿ ಈ ಉದ್ಯಮನ ಮತ್ತೆ ನಡೆಸೋಣ ಅಂತೇಳಿ ಕೋವಿಡ್ ಆದಮೇಲೂ ಪುರ ಪುನರಾರಂಭ ಮಾಡೋದು, ಮಸ್ತ್ ಮತ್ತೆ ಹಳೆ ತಂಡ ಏನಿತ್ತು ಅವ್ರನ್ನೆಲ್ಲ ಕರೆದು ಜೊತೆಗೆ ಮತ್ತೆ ನಡೆಸುವಂಥ ಕೆಲಸಕ್ಕೆ ಮುಂದಾಗಿದ್ವಿ ಮೇಡಮ್.
ಓಕೆ, ನ್ಯೂ ಪ್ರಶಾಂತ್ ಅಂತ ಹೇಳಿದ್ರೆ ಟೇಸ್ಟೇ ಒಂದ್ ರೀತಿ ಡಿಫ್ರೆಂಟ್ ಇರುತ್ತೆ, ನಾಟಿ ಸ್ಟೈಲು. ಆಹಾ, ನಾಟಿ ಪ್ರಿಯರಿಗೆ ಅಂತೂ ಇಲ್ಲಿ ಬಂದ್ರೆ ಮತ್ತೆ ಮತ್ತೆ ಬರ್ಬೇಕನ್ಸುತ್ತೆ. ಆ ನೀವು ಟೇಸ್ಟಿಂಗ್ ಪೌಡ್ರು ಯಾವ್ದು ಯೂಸ್ ಮಾಡ್ತೀರಾ? ಯಾವ ರೀತಿ ಆ ಥರ ಟೇಸ್ಟ್ ಕೊಡ್ಲಿಕ್ಕೆ?
ಇಲ್ಲ ನೋಡಿ, ಇಲ್ಲೇ ನೀವು ಈಗ ನಾವು ಟೇಸ್ಟ್ ಪೌ ಟೇಸ್ಟಿ ಪೌಡ್ರನ್ನ ಯೂಸೇ ಮಾಡಲ್ಲ. ಈಗ ಹಳೆ ಕಾಲದಲ್ಲೆಲ್ಲ ಅಂದರೆ ನಿಮ್ಮ ತಾಯಿ ಕಾಲದಲ್ಲೆಲ್ಲ ಯಾವ ರೀತಿ ಯೂಸ್ ಮಾಡ್ತಾರೆ ಅಂದರೆ ಈ ಅಂಗಡಿಲಿ ಬರುವಂಥ ಸಾಂಬಾರು ಪೌಡ್ರ್ಗಳನ್ನ, ಮಸಾಲ ಪೌಡ್ರ್ಗಳನ್ನ ಯೂಸ್ ಮಾಡ್ತಾರೆ. ಆದ್ರೆ ಹಿಂದೆ ಹೋದರೆ ನಮ್ಮ ಅಜ್ಜಿ ಕಾಲದಲ್ಲಿ ಅವ್ರೇನಂದರೆ ಈ ಮಸಾಲ ಅನ್ನೋ ಪದಾರ್ಥಗಳೇ ಇರಲಿಲ್ಲ ಅವಾಗ. ಏನೇ ಒಂದು ಸಲಕರಣೆಗಳನ್ನ ತಗೊಂಡ್ರು, ಮಸಾಲ ಪದಾರ್ಥಗಳನ್ನ ತಗೊಂಡ್ರು, ಅದನ್ನು ಫಸ್ಟು ಒಣ ಹಾಕುವಂಥದ್ದು, ಆಮೇಲೆ ಅದನ್ನು ಉರಿಯುವಂಥದ್ದು, ಹುರಿದು ಪುಡಿ ಮಾಡುವಂಥದ್ದು, ಕುಟ್ಟಿ ಪುಡಿ ಮಾಡ್ತಿದ್ರು. ಈ ಪದ್ಧತಿ ನಿಮಗೆ ಗೊತ್ತಿರ್ಬೋದು. ಅಂದರೆ ಈಗ ಎಸ್ ಇವಾಗ ಅದನ್ನು ನಾವೆಲ್ಲೋ ಕಾಲಘಟ್ಟಕ್ಕೆ ಮರೆಮಾಚ್ಕೊ ಬಂದಿದ್ವಿ.
ಸಾಂಪ್ರದಾಯಿಕ ಪದ್ಧತಿ.
ಅದನ್ನು ಪುನರಾರಂಭ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ದು ಯಾವುದೇ ಒಂದು ಪದಾರ್ಥಗಳಿಗೂ ಅಷ್ಟೇ ಈ ಟೇಸ್ಟಿ ಪೌಡ್ರನ್ನ ಬಳಸೋಲ್ಲ, ಮತ್ತು ಹೊರಗಿಂದ ಯಾವುದೇ ಒಂದು ಮಸಾಲ ಪೌಡ್ರ್ಗಳು ನಾವು ತರಿಸಲ್ಲ. ನಾವೇ ಅದನ್ನು ಒಣ ಹಾಕುವಂಥದ್ದು, ಮೇಲೆ ಒಣಗಾಕ್ತೀವಿ ಅದನ್ನು ಮತ್ತೆ ಮಿಷನ್ಗೆ, ಯಾಕಂದರೆ ಕುಟ್ಟಿ ಪುಡಿ ಮಾಡೋಕ್ಕೆ ಈಗ ಸಲಕರಣೆಗಳಿಲ್ಲ, ಹಾಗಾಗಿ ಮಿಷನಿಗೆ ಕೊಟ್ಟು ಅದನ್ನು ಪುಡಿ ಮಾಡಿ ಎಲ್ಲವೂ ಇಲ್ಲೇ ಬಳಕೆ ಆಗುವಂಥದ್ದು. ಯಾವುದೇ ರೀತಿಯ ಹೊರಗಿನಿಂದ ತರುವಂಥ ಪದಾರ್ಥಗಳನ್ನು ನಾವು ಬಳಸಲ್ಲ,
ಅಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ನೀವು ಅಡುಗೆ ಮಾಡ್ತೀರಾ, ಆದ್ರೂನು ಹೊರಗಡೆಯಿಂದ ಏನು ತರಲ್ಲ, ಎಲ್ಲಾನು ಓನ್ ಆಗಿ.
ಏನು ತರಲ್ಲ. ಏನು ನಾವು ಒಂದು ಮೂರು ತಿಂಗಳಿಗಾಗಷ್ಟು ಪೌಡರ್ಗಳನ್ನ ಒಂದು ಎರಡು ತಿಂಗಳು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಒಂದು ಆಹಾರ ಪದ ಪದಾರ್ಥಗಳು ರೆಡಿ ಆದ್ರೂ ಎಲ್ಲವೂ ನಮ್ಮ ಒಂದು ಮಸಾಲ ನಾವು ಕುಟ್ಟಿ ಮನೆ ನಾವೇ ರೆಡಿ ಮಾಡಿರುವಂಥ ಪೌಡ್ರನ್ನೇ ಬಳಕೆ ಮಾಡ್ತೀವಿ.
ಓಕೆ, ನ್ಯೂ ಪ್ರಶಾಂತ್ ಯಾವ ವರ್ಷ ಸ್ಥಾಪನೆ ಆಯ್ತು, ಎಷ್ಟು ವರ್ಷ ಆಯ್ತು ಇಲ್ಲಿಗೆ?
ಇದು ಸರಿಸುಮಾರು ಹತ್ತು ವರ್ಷದಿಂದನೂ ಈ ಸಂಸ್ಥೆ ಇದೆ.
ಓಕೆ,
ಮೊದಲು ಬೇರೆ ಥರದ್ದು ಎಲ್ಲ ಸ್ನೇಹಿತರು ಸೇರಿ ಮಾಡಿರುವಂಥದ್ದು. ಅದಾದಮೇಲೆ ಎಲ್ಲವರು ಒಬ್ರೊಬ್ರು ಒಬ್ರೊಬ್ರು ನ್ಯೂಟ್ರಲ್ ಆದಮೇಲೆ ಈಗ ಹೊಸತನ, ಹೊಸಬ್ರು ಏನು ಹೇಳ್ತಾರೆ, ಹರಿಯೋ ನೀರಾಗಬೇಕು ಅಂತ. ಹಾಗಾಗಿ ಇದು ಮತ್ತೆ ಒಂದು ಪುನರಾರಂಭ ಈಗ ಮತ್ತೆ ಆಗಿದೆ.
ಇಲ್ಲಿ Seshadripuram ರೋಡಲ್ಲಿ ಯಾವಾಗ ಓಪನಿಂಗ್ ಆಯ್ತು ಸರ್?
ಜನವರಿ ಇಪ್ಪತ್ತ ಎರಡನೇ ತಾರೀಕಾಯಿತು. ರಾಮ ರಾಮ ಜನ್ಮಭೂಮಿಯ ರಾಮನ ಏನು ವಿಗ್ರಹ ಪ್ರಾರಂಭ ಆಯಿತು ಅವತ್ತೇ ಇದು ಕೂಡ ಒಳ್ಳೆ ದಿನ ಅಂತ ಪೂಜೆ ಮಾಡಿ ಅವತ್ತಿಂದನೂ ಪ್ರಾರಂಭ ಮಾಡಿದ್ವಿ.
ಇವಾಗ ಓ, ಒಳ್ಳೆ ದಿನನೇ. ಓಕೆ, ಇವಾಗ ಹೋಟೆಲ್ ಇಂಡಸ್ಟ್ರಿ ಅಂದ್ರೆ ಅಪ್ ಅಂಡ್ ಡೌನ್ಸ್ ಇರುತ್ತೆ, ಹೇಗ್ ನಿಭಾಯಿಸ್ತೀರಾ ನೀವು?
ಇಲ್ಲಿ ನಾನು ವರ್ಕರ್ ಅನ್ನೋಕ್ಕಿಂತ ಇವರೆಲ್ಲ ನನ್ನ ತಮ್ಮಂದರು ತಂಗಿರು, ಅಂದರೆ ಇದೊಂಥರ ಕೂಡು ಕುಟುಂಬ. ಎಲ್ಲರೂ ಸೇರಿ ಯಾರು ನನ್ನ ಮೇಲೆ ಹೊರೆ ಬಿಡ್ತಿಲ್ಲ. ಎಷ್ಟು ಒತ್ತಡ ಇರುತ್ತೆ, ಆ ಒತ್ತಡನ ಯಾರು ನನಗೆ ಕೊಡ್ತಿಲ್ಲ, ಎಲ್ಲ ಅವರವರೇ ತಗೊಳ್ತಿದ್ದಾರೆ.
ಓಕೆ, ಓ ಅಂದ್ರೆ ಒಳ್ಳೆ ವರ್ಕರ್ಸ್ ಎಲ್ಲ ಸಿಕ್ಕಿದೆ.
ಮ್ಯಾನೇಜರ್ ಆಗಲಿ, ಇನ್ನು ನನ್ನ ಕಿಚನ್ ಸ್ಟಾಫ್ ಎಲ್ಲ ಅವರೇ. ನನಗೆ ಯಾವುದೇ ರೀತಿಯ ಒಂದು ಹೊರೆನ ಅವರು ಕೊಡೋದೇ ಇಲ್ಲ. ನಾನು ಆರಾಮಾಗಿ ಬರ್ತೀನಿ, ತಣ್ಣಗೆ ಎ ಸಿಲಿ ಕೂರ್ತೀನಿ, ಆರಾಮಾಗಿ ಓಡಾಡ್ತೀನಿ ಅಷ್ಟೇ ಬಿಟ್ಟರೆ ನಾನೇನು ಜಾಸ್ತಿ ಒತ್ತಡ ತಗೊಳ್ಳಲ್ಲ.
ನೋಡೋಣ ಬನ್ನಿ, ನಿಮ್ಮ ಹೋಟೆಲಲ್ಲಿ ಮೆನು ಯಾವ ರೀತಿ ಇರುತ್ತೆ.
ಬನ್ನಿ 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 ಬನ್ನಿ
ಎಸ್, ಓ
ಬನ್ನಿ ಮೇಡಮ್, ಕಿಚನ್ ನೋಡಿದ್ರಂತೆ.
ಸರ್, ಕಿಚನ್ ನಮಗೆ ತೋರಿಸ್ತಾ ಇದ್ದೀರಾ ಸರ್? ಯಾಕೆಂದ್ರೆ ಯಾವುದೇ ಹೋಟೆಲಲ್ಲಿ ತೋರಿಸಲ್ಲ.
ಖಂಡಿತ, ಯಾಕಂದ್ರೆ ಯಾವ ರೀತಿ ನಾವು ಹೈಜಿನಿಕ್ ಇದ್ದೀವಿ, ಯಾವ ಥರ ನೀಟಾಗಿದ್ದೀವಿ ಅನ್ನೋ ತೋರಿಸ್ಬೇಕಲ್ಲ.
ಹಾ,
ಇದು ನಮ್ಮ ಕಿಚನ್ ಮೇಡಮ್.
ಓಕೆ, ಏನೆಲ್ಲ ವೆರೈಟಿ ರೆಡಿ ಆಗುತ್ತೆ ಸರ್? ಎಷ್ಟು ಜನ ಭಟ್ರು ಇದ್ದಾರೆ? ಹೋಟೆಲ್ ಅಂದ್ರೆ ಭಟ್ರು ಮೈನ್.
ಇಲ್ಲಿ ಟೋಟಲಿ ನಲ್ವತ್ತು ಜನ
ಬಟ್ ಓಕೆ,
ಸಹಪಾಠಿಗಳಿದ್ದಾರೆ. ಅದರಲ್ಲಿ ನಾಲ್ಕು ಜನ ಮೇನ್ ಚೆಫ್ಸ್ ಇದೆ.
ಹೋಟೆಲ್ ಅಂತ ಹೇಳಿದ್ರೆ ಅಡುಗೆ ಮನೇಲಿ ಎಲ್ಲ ರಸದೌತಣ ಎಲ್ಲ ರೆಡಿ ಆಗೋದು. ಭಟ್ರುಗಳು ಕೈ ಕೊಡ್ತಾರೆ, ಕೈ ಹಿಡಿತಾರೆ, ಎಲ್ಲ ಡಿಪೆಂಡ್ ಅಪಾನ್ ಭಟ್ರ ಮೇಲೆ ಹಿಡಿಯೋದು. ಭಟ್ರುಗಳನ್ನ ಎಲ್ಲಿಂದ ಕರೆಸ್ತೀರಾ ನೀವು, ಯಾವ ರೀತಿ?
ನೋಡಿ ಇಲ್ಲಿ ಇದೆಲ್ಲ ನನ್ನ ಹಳೆ ತಂಡ. ಇವ್ರು ಯಾರು ನಮ್ಮನ್ನು ಬಿಟ್ಟು ಹೋಗಲ್ಲ.
ಹಾ,
ಅಂದ್ರೆ ನಾವು ಅಷ್ಟು ಒಂಥರ ಫ್ಯಾಮಿಲಿ ತರ ಇದ್ವಿ. ಇವರು ನಮ್ಮ ಚಂದ್ರನ, ನೀವು ಬೆಳ್ಳುಳ್ಳಿ ಕಬಾಲ್ ಕಬಾಬ್ ಚಂದ್ರನ ನೋಡಿದ್ರಲ್ಲ, ಇವರು ನೀರುಳ್ಳಿ ಕಬಾಬ್ ಚಂದ್ರನ.
ಹ್ಮ್, ಚಂದ್ರಣ್ಣ ನಮಸ್ಕಾರ. ನೀರುಳ್ಳಿ ಕಬಾಬ್ ಚಂದ್ರಣ್ಣ, ಏನು ಸ್ಪೆಷಲ್ ನೀರುಳ್ಳಿದು?
ಇವ್ರ ಕೈ ರುಚಿ ಮೇಡಮ್, ನೀವು ಒಂದ್ಸರಿ ತಿಂದ್ರೆ ನೀವು ಪದೇ ಪದೇ ನಮ್ಮ ಹೋಟ್ಲಲ್ಲೇ ಬಂದು ತಿನ್ನೋಕೊಂದು ಆ ಥರ ಅಷ್ಟು ಟೇಸ್ಟು. ಓಪನ್ ಚಾಲೆಂಜ್ ಮಾಡ್ತೀವಿ ಇಡೀ ರಾಜ್ಯದಲ್ಲಿ, ಬೆಂಗಳೂರು ಅಂದ್ರೆ ರಾಜಧಾನಿಯಲ್ಲಿ ಯಾರಾದರೂ ನಮ್ಮ ಹೋಟ್ಲಿಗೆ ಅಂದ್ರೆ ಇವ್ರಿಗೆ ಸರಿಸಾಟಿಯಾಗಿ ಟೇಸ್ಟ್ ಯಾರೊಬ್ರು ಕೊಟ್ಟರು, ನಾನು ಅವತ್ತೇ ಈ ಹೋಟೆಲ್ ಇಂಡಸ್ಟ್ರಿಗೆ ರಾಜೀನಾಮೆ ಕೊಡ್ತೀನಿ.
ಇಷ್ಟು ಚಾಲೆಂಜಸ್ ಮಾಡ್ತಾ ಇದ್ರೆ ನೀರುಳ್ಳಿ ಕಬಾಬ್.
ಅಷ್ಟು ಅಷ್ಟು ಚಾಲೆಂಜಿಂಗು, ಅಷ್ಟು ಟೇಸ್ಟ್ ಕೊಡ್ತಾರೆ ಅವ್ರು. ನೀರುಳ್ಳಿ ಕಬಾಬ್ ಅಂತ ನಾನು ಹೇಳಿದ್ದು ಅಂದ್ರೆ ಎಲ್ಲದರಲ್ಲೂ ಮಟನ್ ಚಾಪ್ಸ್ ಆಗಲಿ ನಾಟಿ ಶೈಲಿಯಲ್ಲಿ
ನಾಟಿ ಸ್ಟೈಲ್ ಐಟಮ್.
ಹ್ಮ್,
ಇವ್ರನ್ನ ಮೀರಿಸುವಂಥವ್ರು ಇಲ್ಲ. ಕಬಾಬ್ ಕೂಡ ಅಷ್ಟೇ ನಾಟಿ ಶೈಲಿಯಲ್ಲಿ ಕೊಡ್ತಾರೆ ಮೇಡಮ್.
ಎಲ್ಲಿಯವರು ಇವರು?
ಇವರು ಮೂಲ ಬಂದು ಮಂಡ್ಯದವರು.
ನಾವು ನ್ಯೂ ಪ್ರಶಾಂತ್ ನಮ್ಮದು ಹೋಟ್ಲ್ ಇರೋದೇ ಆಲೇ ಹದಿಮೂರು ಹದಿನಾಲ್ಕು ವರ್ಷದಿಂದನೂ ಇಲ್ಲೇ ನ್ಯೂ ಪ್ರಶಾಂತ್ ಬ್ರಾಂಚಲ್ಲೇ ಮಾಡ್ತಾ ಇದ್ದೀವಿ.
ಹ್ಮ್
ಗಾಂಧಿನಗರದಲ್ಲಿ, ಅದು ಗಾಂಧಿನಗರದಲ್ಲಿ ಮಾಡ್ತಾ ಇದ್ದು, ಅಲ್ಲಿಂದ ಇವಾಗ ಈ ಓಪನ್ ಆದಮೇಲೆ ಇಲ್ಲಿಗೆ ಬಂದಿದ್ದೀವಿ.
ಹ್ಮ್
ಇವಾಗ ಓಪನಿಂಗ್ ಟೈಮಿಂದ ಇಲ್ಲಿ ಮಾಡ್ಕೊಂಡು ಹೋಗೋದು.
ಭಟ್ರು ಹಂಗಾರೆ ತುಂಬಾ ಚೆನ್ನಾಗಿ ಸಿಕ್ಕಿದ್ದಾರೆ ನಿಮ್ಗೆ.
ಏನು
ಏನೆಲ್ಲ ರೆಡಿ ಆಗುತ್ತೆ ಸರ್ ಇಲ್ಲಿ?
ಇಲ್ಲಿ ನಮ್ಮ ಇನ್ನೊಂದು ಮೇಯ್ನು ಹುಲಿ ಅನ್ಬೋದು, ಹೆಬ್ಬುಲಿ.
ಹುಲಿ ಹೆಬ್ಬುಲಿ ಹುಲಿ ಹುಲಿ ಹೆಬ್ಬುಲಿ.
ಯಾಕಂದ್ರೆ ಕಿಚನಲ್ಲಿ ಕಿಚನ್ ಡಿಪಾರ್ಟ್ಮೆಂಟ್ ಅಂದರೆ ಇವ್ರದ್ದೇ. ಇವ್ರು ನಮಗೆ ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಷ್ಟು ನಮ್ಮ ಒಂದು ಸಂಸ್ಥೆ ಮೇಲ್ ಬರುತ್ತೆ. ಮತ್ತು ಜನರಿಗೂ ಅಷ್ಟೇ ಒಂದು ರಸದ ಔತಣ ಅಂತಾರಲ್ಲ, ಊಟಕ್ಕೆ ಬಂದವರು ಒಂದು ಬಿಸಿ ಬಿಸಿಯಾಗಿ ತಿಂತಾರೆ, ಮತ್ತು ಫ್ರೆಶ್ ಆಗಿ ತಿಂತಾರೆ, ಮತ್ತು ಹೈಜಿನಿಕ್ ಆಗಿ. ಇದನ್ನೆಲ್ಲ ಇನ್ಚಾರ್ಜ್ ಕಿಚನ್ದು ಇವ್ರು ತಗೊತಾರೆ. ಮೇಯ್ನ್ ಅಡುಗೆ ರುಚಿ ಕೊಡೋದು ಅವರು.
ಓಕೆ.
ಹಾಗಾಗಿ ನನಗೆ ಯಾವುದೇ ಥರದ್ದು ಒಂದು ಹೊರೆ ಈ ಒಂದು ಒಳಗಿರುವಂಥ ಡಿಪಾರ್ಟ್ಮೆಂಟಲ್ಲಿ ಬೀಳಲ್ಲ, ಎಲ್ಲ ಅವರೇ ತಗೋಬಿಡ್ತಾರೆ.
ಹಾ, ಏನಿಲ್ಲ ಇವತ್ತು ರೆಡಿ ಆಗಿದೆ.
ಚಿಕನ್ ಮಸಾಲ, ಇದು ಚಾಪ್ಸು, ತಲೆ ಮಾಂಸ.
ಹ್ಮ್ ಹ್ಮ್ ಹಾ, ತಲೆ ಮಾಂಸ.
ಹಾಂ ಹೌದು, ತಲೆ ಮಾಂಸ.
ಓಕೆ.
ಇದು ನಾಟಿ ಕುರ್ಮ, ಇದೇ ಸ್ಪೆಷಲ್ ಹೋಟ್ಲಿಗೆ.
ಹಾಂ ಹ್ಮ್ ಹ್ಮ್
ಇದು ಮಟನ್ ಕುರ್ಮ, ಬೋಟಿ ಫ್ರೈ, ಇದು ಕೀಮಾ, ಇದು ಲಾಸ್ಟ್ಗೆ ರಸಮ್.
ಹ್ಮ್ ಓಕೆ. ಅಂದರೆ ಒಂದಿನಕ್ಕೆ ಎಷ್ಟು ಚಿಕನ್ ಬೇಕಾಗುತ್ತೆ, ಎಷ್ಟು ಮಟನ್ ಬೇಕಾಗುತ್ತೆ?
ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಚಿಕನ್ ಬೇಕಾಗುತ್ತೆ.
ಓಕೆ,
ಮಟನ್ನು ಒಂದು ಹದಿನಾರರಿಂದ ಹದಿನೇಳು ಕೆ ಜಿ.
ಎಲ್ಲ ಹೋಗುತ್ತೆ.
ಹೌದು, ಎಲ್ಲ ಹೋಗುತ್ತೆ.
ಯೂಶಾಗಿ ಯಾವ ಟೈಮಲ್ಲಿ ಬರ್ತಾರೆ ನಿಮ್ಗೆ?
ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ನಾಲ್ಕು ಗಂಟೆ ಗಂಟೆ ಫುಲ್ ಇದ್ದೇ ಇರುತ್ತೆ ರೆಗ್ಯುಲರ್ಗೆ.
ಹ್ಞೂ ಓಕೆ, ರೆಗ್ಯುಲರಾಗಿ ಬಂದೇ ಬರ್ತಾರೆ.
ಹೌದು.
ಓಕೆ, ಈ ಇಷ್ಟೊಂದೆಲ್ಲ ವೆರೈಟಿ ಇದೆಯಲ್ಲ, ಇದ್ರಲ್ಲಿ ಏನು ಸ್ಪೆಷಲ್, ಯಾವುದೆಲ್ಲ ಸ್ಪೆಷಲ್ ಐಟಮ್ ಇದೆ?
ಸ್ಪೆಷಲ್ಲು ನಾಟಿನೇ ಜಾಸ್ತಿ ನಮ್ಮಲ್ಲ, ಎಷ್ಟು ನಾಟಿ ಮಟನ್ನು ಅಷ್ಟೇ, ನಾಟಿ ಮಟನ್ನು, ಕೀಮಾ, ಚಾಪ್ಸು.
ಹ್ಞೂ ಓಕೆ, ಬಿರಿಯಾನಿ ಮಾಡಲ್ವಾ?
ಬಿರಿಯಾನಿ ಮಾಡ್ತೀವಿ ಮೇಡಮ್.
ಓಹ್, ಯಾವೆಲ್ಲ ಟೈಪ್ ಬಿರಿಯಾನಿ ಇದೆ?
ಬಿರಿಯಾನಿ, ಮಟನ್ ಬಿರಿಯಾನಿ, ನಾಟಿ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಓಕೆ, ಅಂದರೆ ನಾಟಿ ಅಂದರೆ ನಾಟಿ ಎಷ್ಟು ಬೇಕಾಗುತ್ತೆ? ನಾಟಿ ಚಿಕನ್ ಎಲ್ಲ
ನಾಟಿ ಮೇಡಮ್ ಡೈಲಿ ನಾವು ಹದಿನೈದು ಕೆ ಜಿ ನಾಟಿ ತರಿಸೇ ತರಿಸ್ತೀವಿ.
ಅಷ್ಟೊಂದು ದಿನ ಖಾಲಿ ಆಗುತ್ತಾ?
ಹೌದು.
ಟೇಸ್ಟ್ ಮಾಡಬೇಕಾಗಾದ್ರೆ ಸರಿ.
ಇನ್ನೊಂದು ಇನ್ನೊಂದು ನಾವು ಈಗ ಮಧ್ಯಾಹ್ನ ಏನು ಮಾಡ್ತೀವಲ್ಲ, ಅದು ಮಧ್ಯಾಹ್ನ ಟೈಮಿಗೆ ಮಾತ್ರ.
ಓಕೆ,
ರಾತ್ರಿ ಬಂದರೆ ಬೇರೆನೆ ಹೊಸ್ದಾಗೆ ಮಾಡ್ತೀವಿ. ಈ ಮಧ್ಯಾಹ್ನ ಉಳ್ದಿರೋದನ್ನ ಉಳ್ದಿರೋದನ್ನ ನಾವು ಮತ್ತೆ ಕೊಡಲ್ಲ. ಏನು ಐಟಮ್ ಮಾಡ್ತೀವಿ, ತಯಾರು ಮಾಡ್ತೀವಿ, ಅದನ್ನು ಖಾಲಿ ಆದರೆ ಖಾಲಿ ಕಸ್ಟಮರ್ಗೆ ಹೇಳ್ಬಿಡ್ತೀವಿ ಅದು ಖಾಲಿ ಆಗಿದೆ. ಯಾಕಂದರೆ ಅದ್ರ ರುಚಿ ಯಾವಾಗ ಸಿಗುತ್ತಂದರೆ ನಾವು ಅಡುಗೆ ಮಾಡುವಾಗ ಏನು ಸ ವಸ್ತುಗಳನ್ನ ಬಳಸ್ಕೊತೀವಲ್ಲ, ಅದಷ್ಟು ಪ್ಯೂರಿಟಿಯಾಗಿ ಬಳಸ್ಕೊಂಡು ಅದನ್ನು ಕ್ಲೀನಾಗಿ ಬೇಯಿಸಿ ಕೊಟ್ರೇ ಅದು ರುಚಿಯಾಗಿರುತ್ತೆ.
ಹೌದು,
ಈಗ ತಾತ್ಕಾಲಿಕವಾಗಿ ಏನಂದರೆ ಚಿಕನ್ ಮಸಾಲ ಖಾಲಿ ಆಯಿತು ಅಂದರೆ ಬೇರೆ ಯಾವುದೋ ಒಂದು ಪೀಸ್ ತೆಗೆದು ಬೇರೆ ಯಾವುದೋ ಗ್ರೀ ಗ್ರೇವಿನ ಮಿಕ್ಸ್ ಮಾಡಿ ಕೆಲವೊಂದು ಹೋಟ್ಲಲ್ಲಿ ಏನು ಮಾಡ್ತಾರೆ, ಚೈನೀಸ್ ಐಟಮ್ ಮಾಡಿಕೊಡ್ತಾರೆ. ನಾವು ಆ ಸಿಸ್ಟಮ್ ಇಲ್ಲ. ನಾವು ಮಧ್ಯಾಹ್ನ ಮಾಡಿರೋದು ಮಧ್ಯಾಹ್ನಕ್ಕೆ ಖಾಲಿ ಆಗುತ್ತೆ. ಅದು ಉಳಿದ್ರೇನು ಅಷ್ಟೇ, ಅದು ನಾವು ಕ್ಯಾರಿ ಫಾರ್ವರ್ಡ್ ಮಾಡಲ್ಲ, ಹುಡುಗರಿಗೆ ಕೊಟ್ಬಿಡ್ತೀವಿ, ಹುಡುಗರು ತಿನ್ಕೊಬಿಡ್ತಾರೆ.
ಫ್ರೆಶ್. ಹ್ಞೂ ಓಕೆ ಓಕೆ. ಇಲ್ಲಿ ಹಿಂದೆ ಮುದ್ದೆ ಕಟ್ತಾ ಇದ್ದಾರೆ, ನೀವು ನೋಡ್ಬೋದು.
ಎಸ್, ಹೌದು.
ಎಲ್ಲಿ ಅವರು ಮುದ್ದೆ ಕಟ್ಟೋರು?
ನಾವು ಭದ್ರಾವತಿ ಮೇಡಮ್.
ಭದ್ರಾವತಿಯಿಂದ ಕರ್ಸಿದ್ದೀರಲ್ಲ ಸರ್, ಶಿವಮೊಗ್ಗ ಭದ್ರಾವತಿ. ಕಟ್ಟಿ ನೋಡೋಣ ಹೆಂಗ್ ಇದ್ ಮಾಡ್ತೀರಾ ಅಂತ.
ಅವರೆಲ್ಲ ನಮ್ಮ ಸುಮಾರು ಹತ್ತು ವರ್ಷದಿಂದ ಜೊತೆಗಿರುವಂಥವ್ರೆ ಮೇಡಮ್.
ಓಕೆ, ಒಂದಿನಕ್ಕೆ ಎಷ್ಟು ಕೆ ಜಿ ಮುದ್ದೆ ಕಟ್ತೀರಾ? ಎಷ್ಟು ಮುದ್ದೆ ಮಾಡ್ಬೋದು ನೀವು?
ಮೇಡಮ್, ಬೆಳಗ್ಗೆ ಒಂದು ಸತಿ ಮಾಡಿದ್ರೆ ಒಂದು ಸತಿ ಎಪ್ಪತ್ತು ಎಂಬತ್ತು ಬರ್ತೀವಿ.
ಓಕೆ
ಅದು ಹನ್ನೆರಡು ಗಂಟೆ ಒಂದು ಕಡೆ ಒಂದು ಸತಿ ಖಾಲಿ ಆಗ್ಬಿಡುತ್ತೆ.
ಓಕೆ.
ಮತ್ತು ಸೆಕೆಂಡ್ ಟೈಮ್ ಮಾಡ್ತಿರೋದು ಇದು
ಓಹೋ, ಹಂಗಾರೆ ಡೈಲಿ ನಿಮ್ ಕೆಲಸ ಇದ್ದೇ ಇರುತ್ತೆ ರೆಗ್ಯುಲರ್ ಆಗಿ.
ಇರುತ್ತೆ. ಮತ್ತು ನಾವು ಎಲ್ಲ ನೋಡ್ತಾ ಇರ್ತೀವಿ, ಕಿಚನ್ ಎಲ್ಲ ಮ್ಯಾನೇಜ್ಮೆಂಟ್ ಇದಿರುತ್ತಲ್ಲ.
ಹ್ಮ್ ಇವಾಗ ಮುದ್ದೆ ಅಂದ್ರೆ ಯೂಶಲಿ ಗಂಟಾಗುತ್ತೆ, ಎಲ್ಲ ಆಗುತ್ತೆ. ನೀವ್ ಹೆಂಗೆ ಯಾವ ತರ ಟ್ರಿಕ್ಸ್ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ಅದು ಗಂಟಾಗುತ್ತೆ. ಅದ್ರ ಮು ಅದಕ್ಕೆ ಎಷ್ಟು ಬೇಕು ನೀರು ಅದು ಅಷ್ಟೇ ನೀರು ಹಾಕೊಬೇಕು.
ಹ್ಮ್
ಅದಕ್ಕೆ ನೀರು ಕಮ್ಮಿ ಆಗಿ ಸ್ವಲ್ಪ ಜಾಸ್ತಿ ಆದ್ರೂ ಗಂಟಾಗುತ್ತೆ.
ಹದವಾಗಿ ಹಿತವಾಗಿ ಮಾಡ್ಬೇಕು.
ಹ್ಞೂ, ಅದಕ್ಕೆ ಎಷ್ಟು ನೀರಿಗೋ ಅಷ್ಟೇ ಹಿಟ್ಟು ಹಾಕ್ಬೇಕು. ಹ್ಞೂ.
ಓಕೆ, ಸರಿ ಆಯ್ತು. ನೋಡಿರಲ್ಲ ಟ್ರಿಕ್ಸ್ ಯಾವ ರೀತಿ ಅಂತ ಹೇಳಿ. ಎಲ್ಲರೂ ಮುದ್ದೆ ಕಟ್ಟಕ್ಕೆ ಒದ್ದಾಡ್ತಾ ಇರ್ತಾರೆ.
ಒಂದು ಈ ಮುದ್ದೆ ಬಗ್ಗೆ ನಾನು ತಿಳಿಸ್ಬೇಕು.
ಹಾ
ನೋಡಿ, ಈಗ ಮುದ್ದೆ ಈಗ ಮಾಡ್ತೀರಲ್ಲ, ನಾವು ಒಂದೇ ಸರಿ ಮಾಡಿಡಲ್ಲ.
ಹ್ಮ್ ಓಕೆ.
ಕಸ್ಟಮರ್ ಬಂದಂಗೆ ಬಂದಂಗೆ ಬಿಸಿ ಬಿಸಿ ಮಾಡ್ಕೊಡ್ತೀವಿ. ಇನ್ನೂ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ನೋಡಿ, ಇದು ಪ್ಯೂರ್ ನಂದಿನಿ ತುಪ್ಪನೇ ನಾವು ಬಳಕೆ ಮಾಡೋದು.
ಮುದ್ದೆ ತುಪ್ಪ ಹಾಕ್ತೀರಾ?
ಮುದ್ದೆ ಕಟ್, ಹೌದೌದು, ಮುದ್ದೆ ನಿಮ್ಮ ಈಗ ನಿಮ್ಮ ಮುಂದೆನೇ ಅದನ್ನು ಮಾಡಿ ತೋರಿಸ್ತೀವಿ. ಬೇರೆ ಕಡೆ ಏನು ಮಾಡ್ತಾರೆ, ಮುದ್ದೆ ತಿರುಗಿಸುವಾಗ ಎಣ್ಣೆ ಹಾಕುವಂಥದ್ದು, ಡಾಲ್ಡಾ ಹಾಕುವಂಥದ್ದು ಮಾಡ್ತಾರೆ.
ಓಕೆ.
ನಾವು ಪ್ಯೂರ್ ನಂದಿನಿ ತುಪ್ಪನೇ ಬಳಕೆ ಮಾಡಿ ಎಷ್ಟು ಬೇಕಷ್ಟು ಅಲ್ಲಿ ಒಳಗೆ ಕಸ್ಟಮರ್ ಬಂದು ಕೂತ್ ಕೂತ್ ಮೇಲೂ ಬೇಕಾದ್ರೆ ಅವ್ರಿಗೆ ಮುದ್ದೆ ಬೇಕಂದ್ರೆ ರೆಡಿ ಮಾಡ್ಕೊಡ್ತೀವಿ. ಫ್ರೆಶ್ ಆಗಿರಬೇಕು ಅನ್ನೋದು.
ಹಾ ಓಕೆ, ಏನಕ್ಕೆ ಮುದ್ದೆಗೆ ತುಪ್ಪ ಹಾಕೋದು?
ಯಾಕಂದರೆ ಅದು ತುಂಬ ಸ್ಮೂತಾಗಿ ಬರುತ್ತೆ, ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅನ್ನೋದು.
ಓಕೆ. ಹಾ, ಆ ಮುದ್ದೆ ಒಂದ್ ರೀತಿ ಬೆಣ್ಣೆ ಬೆಣ್ಣೆ ತರ ಇತ್ತು ಅಂತ ಫೀಲ್ ಮಾಡ್ತೀವಲ್ಲ, ಓ ಈ ತರನಾ?
ಎಸ್, ಹೌದು ಹೌದು ಹೌದು, ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ ಮ್ಯಾಮ್. ತಿನ್ನೋಕ್ಕೂ ಅಷ್ಟೇ ಗರಿ ಗರಿಯಾಗಿರುತ್ತೆ, ನುಂಗಕ್ಕೆ ಈಸಿ ಆಗುತ್ತೆ.
ಓಕೆ, ಮುದ್ದೆಗೂನು ಒಳ್ಳೆ ನಾಟಿ ಕೋಳಿ ಸಾಂಬಾರ್ಗೂ ಸಖತ್ತು ಕಾಂಬಿನೇಷನ್ ಅಲ್ಲ.
ಹೌದು. ಹೋಟೆಲ್ ನ್ಯೂ ಪ್ರಶಾಂತ್ ನಮ್ಮ ಅಷ್ಟು ಬ್ರಾಂಚ್ಗಳಲ್ಲಿ ಯಾವುದೇ ರೀತಿಯ ಒಂದು ಕುಟ್ಟಿ ಅಂದರೆ ಹೊರಗಿನ ತರುವಂಥ ಪೌಡ್ರ್ಗಳನ್ನ ನಾವು ಬಳಕೆ ಮಾಡಲ್ಲ ಅಂತ ನಾನು ತಿಳಿಸ್ ತಿಳಿಸ್ದೆ.
ಓಕೆ,
ಅದನ್ನೀಗ ನಿಮಗೆ ತೋರಿಸ್ತೀನಿ ಸರ್, ತೋರಿಸ್ತೀನಿ ಮೇಡಮ್.
ಏನೆಲ್ಲ ಪೌಡ್ರ್ ಮಾಡ್ತೀರಾ ಇಲ್ಲ ರೆಡಿ ಮಾಡ್ತೀರಾ?
ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ಧನಿಯಾನ ತರಿಸ್ಬಿಟ್ಟು ಒಣಗಿಸ್ಬಿಟ್ಟು ಚಿಲ್ಲಿ ಪೌಡ್ರು, ಬ್ಯಾಡಗಿ ಮೆಣ್ಸಿನ್ಕಾಯಿ, ಗುಂಟೂರು ಮೆಣ್ಸಿನ್ಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಇದನ್ನು ಕಲರು ಯಾವ ಕಲರ್ ನಮಗೆ ಬೇಕು, ಎಷ್ಟು ಖಾರ ಬೇಕು, ಎಷ್ಟು ಕಲರ್ ಬೇಕು, ಅದನ್ನು ಒಂದು ಅಳತೆಯಾಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೋತೀವಿ.
ಹ್ಮ್ ಹ್ಮ್ ಇದೇನಿದು ತಂದಿರಲ್ಲ?
ಬಿರಿಯಾನಿ ಪೌಡರು, ಈ ಬಿರಿಯಾನಿ ಮಸಾಲ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಈ ಪ್ರತಿಯೊಂದು ಇದೊಂದು ಹದಿನೈದು ಹದಿನಾರು ಥರ ಐಟಮ್ ಹಾಕ್ತೀವಿ ಇದಕ್ಕೆ.
ಓಕೆ.
ಚ ಸೋಂಪು, ಪ್ರತಿಯೊಂದು ಹದಿನೈದು ಹದಿನಾರು ಥರ ಐಟಮ್ ಹಾಕಿ ಇದನ್ನು ಒಂದು ಸ್ವಲ್ಪ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೋತೀವಿ.
ಹ್ಮ್ ಹ್ಮ್
ಬಿರಿಯಾನಿ ಪೌಡರ್ ಇದು, ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಇಷ್ಟನ್ನು ಮಾತ್ರ ಇಲ್ಲಿ ರೆಡಿ ಮಾಡ್ಕೋತೀವಿ. ಬೇರೆ ಕಬಾಬ್ ಮಸಾಲೆನ ನಾವೇ ಅಲ್ಲಿ ಎಷ್ಟು ಬೇಕಷ್ಟು ಡೈಲಿ ಎಷ್ಟು ಬೇಕಷ್ಟು ಕಲ್ಸ್ಕೊತೀವಿ.
ಕಬಾಬ್ ಪೌಡ್ರನ್ನು ಮಾಡ್ತೀರಾ?
ಮಸಾಲೆ ಐಟಮ್ ಎಲ್ಲ ನಾವೇ ಪೌಡ್ರ್ ಮಾಡಿದ್ದೆಲ್ಲ ಇದು ಇದನ್ನೇ ಮಿಕ್ಸ್ ಮಾಡಿ ಚಿಲ್ಲಿ ಪೌಡ್ರ್, ಧನಿಯಾ ಪುಡಿ ಇವೆಲ್ಲ ಮಿಕ್ಸ್ ಮಾಡಿಕೊಂಡು ಮಸಾಲೆ ಐಟಮ್ ಮಿಕ್ಸ್ ಮಾಡಿಕೊಂಡು ಇದನ್ನೇ ಮಿಕ್ಸ್ ಮಾಡಿಕೊಂಡು ಕಬಾಬ್ ಇದು ಮಾಡ್ಕೋತೀವಿ.
ಹ್ಮ್ ಏನು ಸ್ಮೆಲ್ ಇಷ್ಟೊಂದು ಘಮ ಘಮ ಅಂತ ಬರ್ತಾ ಇದೆಯಲ್ಲ, ಸ್ಮೆಲ್ ಸಕ್ಕತ್ತಾಗಿದೆ.
ಇದಂದ್ರೆ ಇಲ್ಲಿ ಅಡುಗೆ ರೂಮ್, ಅಡುಗೆ ಎಲ್ಲ ಇಲ್ಲಿ ಸ್ಟಾರ್ಟ್ ಮಾಡಿದ್ರು ಅಷ್ಟೇ, ರಸ್ತೆಲಿ ಹೋಗೋರೆಲ್ಲ ಒಂದ್ಸರಿ ತಿರುಗಿ ನೋಡ್ತಾರೆ ಆ ಸ್ಮೆಲ್ಗೆ, ಬಿರಿಯಾನಿ ಸ್ಮೆಲ್ಗೆ ಒಂದ್ಸರಿ ತಿರುಗಿ ನೋಡ್ತಾರೆ.
ಹಾ, ಹಾಗಾದ್ರೆ ನೀವು ಆಫರ್ ಕೊಡ್ಬೇಕಲ್ವಾ ನಿಮ್ಮ ಹೋಟೆಲಲ್ಲಿ ಬಂದವ್ರಿಗೆಲ್ಲರಿಗೂ?
ಏನಂತ?
ಆಫರ್ ಏನಾದ್ರು ಇಟ್ಟಿದ್ದೀರಾ ನೀವು?
ಖಂಡಿತ ಮೇಡಮ್, ಒಳ್ಳೆ ಆಫರ್ ಇಟ್ಟಿದ್ದೀವಿ. ಇಲ್ಲಿ ಥರ ಶುಚಿ ರುಚಿ ಮತ್ತೆ ಕಮ್ಮಿ ಬೆಲೆಗೆ ಎಲ್ಲೂ ಸಿಗಲ್ಲ ಅನ್ನೋದು ಅದು ಓಪನ್ ಚಾಲೆಂಜ್ ಮಾಡ್ತೀನಿ, ಅಷ್ಟು ನೀಟ್ನೆಸ್ ಆಗಿ.
ಹಾಗಾದ್ರೆ ನೋಡೋಣ ಏನ ಏನೇನು ಆಫರ್ ಇಟ್ಟಿದ್ದಾರೆ ಅಂತ. ಬನ್ನಿ ಸರ್, ತೋರ್ಸ್ ಬನ್ನಿ.
ಖಂಡಿತ ಬನ್ನಿ ಬನ್ನಿ.
ಸರ್, ಹೆಂಗ್ ಶುರು ಆಯ್ತು ನಿಮ್ಮ ಹೋಟ್ಲು? ಹೇಗೆ ಬೆಳೀತು? ಎಷ್ಟು ಬ್ರಾಂಚಸ್ ಇತ್ತು ಕೊರೋನಾಗ್ ಮುಂಚೆ?
ಕೊರೋನಾಕ್ಕಿಂತ ಮುಂಚೆ ಒಂದು ಎಂಟು ಬ್ರಾಂಚ್ ಇತ್ತು.
ಇವಾಗ ಎಲ್ಲ ಕ್ಲೋಸ್ ಆಗಿ ಗಾಂಧಿನಗರ್ ಮತ್ತು Seshadripuram ಎರಡು ಬ್ರಾಂಚ್ ಇದೆ.
ಓಕೆ, ಎಲ್ಲೆಲ್ಲಿ ಇತ್ತು ಸರ್ ಆ್ಯಕ್ಚುಲಿ ಬ್ರಾಂಚಸ್?
ವಿದ್ಯಾರಣ್ಯಪುರ, ದಾಸರಹಳ್ಳಿ, ಬೆಂಗಳೂರಿನ ಹಲವು ಕಡೆ ಇತ್ತು.
ಹಾಂ, ಓಕೆ. ಸೊ ಅಂದರೆ ಟೋಟಲ್ ಎಂಟು ಬ್ರಾಂಚ್ ನಡೆಸ್ತಾ ಇದ್ರಿ.
ಹೌದು.
ಹಾಗಂದ್ರೆ ಮೋಸ್ಟ್ಲಿ ನಿಮ್ಮ ವಹಿವಾಟು ವರ್ಷಕ್ಕೆ ಎಷ್ಟಿರ್ಬೋದು, ಎಷ್ಟು ಕ್ರೋರ್ಸಲ್ಲಿ ಹೇಳೋದಾದರೆ?
ಬಿಫೋರ್ ಕೋವಿಡ್ ಅಂದರೆ ಕೋಟಿಗಟ್ಟಲೆ ಇತ್ತು.
ಹಾಂ,
ಇವಾಗ ಒಂದು ಲಕ್ಷದ ಹಂತದಲ್ಲಿ ತಲುಪಿದ್ವಿ.
ಓಕೆ. ಸೊ ಈ ಹೋಟೆಲ್ಗೆ ಅಂದಾಜು ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಸರ್? ಈಗ ಬಿಗಿನಿಂಗ್ ಇನ್ನೂ ಓಪನಿಂಗೇ ಆಗಿಲ್ಲ ಆ್ಯಕ್ಚುಲಿ ಇದು.
ಇದು ಸುಮಾರು ಒಂದು ಎರಡು ಕೋಟಿ.
ಎರಡು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಈ ಹೋಟೆಲ್.
ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.